ಅಮ್ಮ ಹೊಟ್ಟೆ ಸಿತೈತೆ, ಅಡುಗೆ ಆಯ್ತಾ? ನಿಮ್ಮ ಅಪ್ಪ ಸಾಮಾನು ತರ್ತೀನಿ ಅಂತ ಹೋಗ್ಬಿಟ್ಟು ಹೊಸಿ ಗೊತ್ತಾಗಿಲ್ಲ ಕಣ್ಮಗ, ಇನ್ನೂ ಬಂದೇ ಇಲ್ಲ. ಹ್ಞೂ, ಒಂಚೂರು ಗಂಜಿ ಕಾಯಿಸಿನಿ, ಕುಡ್ದಿಯಾ ಗಂಜಿ? ಅಮ್ಮ ಹೋಗು, ತಲೆಗೆಲ್ಲ ಕೆಟ್ಟೋಗಿದ್ದ ನಿನಗೆ. ಅಲ್ಲ ಕಣಮ್ಮ, ಯಾಕಮ್ಮ ಹಿಂಗೆ ಹೊಟ್ಟೆ ಉರ್ಸ್ತಿದ್ದೀ ನಮ್ಮನ್ನ ನೀನು? ಹೆಂಗ ಉಣ್ಕೊ ತಿನ್ಕೊಂಡು ನಿಮ್ದೇ ಮನೇಲಿದ್ದು ಅಲ್ಲ, ಕರ್ಕೊ ಬಂದ್ಬಿಟ್ಟು ಏನು ಇಲ್ಲಿ ಸಾಯ್ಲಿ ಅಂತ ಮಾಡಿದ್ಯಾ ನೀನು? ಏನೋ ನನಗೂ ನನ್ನ ಮೇಲೂ ಅಪ್ಪನ ಮೇಲೆ ಏನೋ ದ್ವೇಷಕ್ಕೆ ಸಹಿತ ಹೇಳಿ ನಿನಗೆ. ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಕರ್ಕೊ ಬಂದ್ಬಿಟ್ಟು ಹಿಂಗೆ ಆಡ್ತಾ ಇದೆಯಲ್ಲ ನೀನು, ಸರಿ ನೀನು? ನಿನಗೆ ನಿನ್ನ ನೀನು ಮಾಡ್ತಾರೋ ಸರಿ ಅನ್ಸ್ತಿರದ? ನಿನ್ ಗೊತ್ತಾಕಿಲ್ವಮ್ಮ ನಿನ್ಗೆ ಒಂಚೂರುವೆ? ಎಲೇ, ನಿಮ್ಮ ಅಪ್ಪ ತರ್ದವ್ರು ನಾನೇನ್ಲೇ ಮಾಡನೆ? ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನಿಮ್ಮ ಅಪ್ಪ ತಂದು ಹಾಕ್ಬೇಡ ಅಂತ ಹೇಳಿದೆ ನಾನು. ಪರವಾಗಿಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದೀಯ ನೀನು. ಏನು ಸುಮಾರಾಗಿ ಮಾತಾಡೋರು? ಏನು ಸುಮಾರಾಗಿ ಮಾತಾಡೋರು? ಸುಮ್ಮನೆ ಕೂತ್ಕಮ್ಮ ನೀನು. ಹೊಟ್ಟೆಗೆ ಊಟ ಇಲ್ದಾನೆ ಸಾಯ್ದಂಗಾಗದ್ ನಮಗೆ. ಗಂಜಿ ಅಂತೆ ಗಂಜಿ, ನಂಗೆ ಯಾವ ಗಂಜಿನೂ ಬೇಡ ಏನು ಬೇಡ. ನನಗೆ ಹೊಟ್ಟೆ ಬಾ ಬಾಯೆಲ್ಲ ಕೆಟ್ಟ ಕೆರೆ ಇರ್ತದಂಗಾಗದೆ. ಎಲ್ಲ ರುಚಿ ರುಚಿಯಾಗಿ ಅಡುಗೆ ಮಾಡು. ಓ, ಇದೆ ನಿಂಗೆ ಆಡ್ತಿದ್ದೀನಿ ನೀನು. ಮನೇಲಿ ಸಾಮಾನು ಇಲ್ದಾನೆ ಹೆಂಗೆ ರುಚಿ ರುಚಿಯಾಗಿ ಮಾಡಕ್ಕದದು? ನಿಮ್ಮ ಅಪ್ಪನಿಗೆ ಹೋಗಿ ಕೆಲ್ಸಕ್ಕೆ ಹೋಗು ಅಂದ್ರೆ ನಂಗೆ ಆಯ್ಕಿಲ್ಲ ಅಂತಾನೆ. ಏನು ಹಿಂಗೆ ಹಿಂಗೆ ನಿಮ್ಮಂಗೆ ಆಗ್ಬಿಟ್ರೆ? ಹಾಂ, ನೀನು ನೋಡಿದ್ರೆ ರುಚಿ ರುಚಿಯಾಗೇ ಬೇಕು ಅಂತೀಯ, ನಿಮ್ಮ ಅಪ್ಪ ನೋಡ್ರೆ ಕೆಲ್ಸಕ್ಕೆ ಹೋಗಕ್ಕಾಯ್ಕಿಲ್ಲ ಅಂತದೆ. ನಾನು ಎತ್ತಾಗೆ ಅಂತ ಸಾಯನ್, ನಾನು ನಾನು ಎತ್ತಾಗೆ ಅಂತ ಸಾಯನೆ. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ನಾನು ಏನಾಗಬೇಕು ಅನ್ಕೊಂಡಿದ್ದೀರಿ ಹಿಂಗೆ? ನಾವೆಲ್ಲ ನೀನು ಹೇಳು, ನಾವೇನಾಗಬೇಕು ಅಂತ, ಏನಾಗಬೇಕು ಅಂತ ಮಾಡ್ಕೊಂಡಿದ್ದೀ ಅಂತ ನೀನು ಹೇಳಮ್ಮ. ನಮ್ಗೇನಮ್ಮ ಹೇಳ್ತಾ ಇದೀನಿ ನೀನು? ಏನು ಹೇಳಾರು? ಇದೊಳೆ ಸರಿ ಆಯ್ತು ನಿಮ್ದೊಳೆಯ. ಹೋಗಿ ಈಗ ಒಂಚೂರು ಗಂಜಿ ಕುಡ್ಕೋಗು. ನಾಳೆಗೆ ಕೆಲಸ ಕಳಿಸ್ಬಿಟ್ಟು ಸಾಮಾನು ತರಿಸ್ಬಿಟ್ಟು ಮಾಡ್ತೀನಿ ಅಡುಗೆ. ಅಲ್ಲ, ನಾನು ಬಂದೆ ತಾನೇ, ನಿಮ್ಮ ಅಪ್ಪನಿಗೆ ಏನೇ ತಿಂತಿಲ್ವಾ? ಒಂದಿಷ್ಟು ದುಡ್ಡ ಬೀರಲ್ಲಿ ತಗೊಂಡು ಜೋಬ್ಗಕ್ಕ ಬರಬೇಕು ಅಂದ್ಬಿಟ್ಟು ಇನ್ಗುಡ್ ಬರೀ ಕೈಲಿ ಓಡ್ ಬಂದವನೆ. ಏನು ಮಾಡೋಕ್ಕ ಕಣೆ, ಈಗ ಎಲ್ಲಿದ ದುಡ್ಡು ಏನು ಮಡಿಕೊಂಡು ಕೂತಿದ್ದಾವ? ಥೂ, ಅಷ್ಟು ಭಾಗ್ಯಂದ ಹೇಳ್ದೆ, ಹೊಸಿ ಬ್ಯಾಂಕೆ ದುಡ್ಡು ಹಾಕೋ ನೀನು, ಅದು ಇದು ಬಂದಿದ್ದೆ ಬೀರಲ್ಲಿ ಮಾಡ್ಬಿಡ, ಬ್ಯಾಂಕ್ ಹಾಕೋ ನೀನು ಅಕೌಂಟ್ಗೆ ಹಾಕೋ ಅಂತ ಹೇಳಿದ ಮಾತನ್ನ ಕೇಳಲಿಲ್ಲ. ಅಮ್ಮ, ನನ್ನ ಮದುವೆ ಚಿನ್ನಗಳೆಲ್ಲ ಅಲ್ಲೇ ಉಳ್ಕೊಂಡ್ವಾ? ಅಲ್ಲ ಬೀರಲ್ಲವೇ ಕಣವ, ಬೀರಲ್ಲವೇ. ನೀನು ಸರಿಯಾದವಳು ಬಿಡು ನೀನು. ಥೂ, ನಿಜವಾಗ್ಲೂ ನೀನು ನೀನು ಮಾಡ್ಕೊಂಡಿದ್ದ ಕೆಲಸಕ್ಕೆ ಈಗ ನಮಗೆಲ್ಲ ತಲೆ ತಲೆನೋವು ಬಂದದೆ. ನಿನ್ ಕೂಟ ಆಡಕ್ಕಾಗಿಲ್ಲ ಕಣಮ್ಮ. ನಿನ್ಗೇನು ಗೊತ್ತಾಗಿಲ್ವಮ್ಮ ಸ್ವಲ್ಪನೂ? ನಿನಗೆ ಯಾಕಮ್ಮ ಹಿಂಗೆ ಆಡ್ತಿದ್ದೀನಿ ನೀನು? ಒಳ್ಳೆ ಏನಾಗಿದೆ ನಿನಗೆ? ಯಾವ ಸ್ವಾಭಿಮಾನ ಬದನೆಕಾಯಿ ಸ್ವಾಭಿಮಾನ ಇರತ್ತ? ಉಣ್ಕೊ ತಿನ್ಕೊಂಡು ಇರ್ತಾನೆ ಬಿಟ್ಟು ಹಿಂಗೆ ತಗೊಬಂದು ಹಿಂಗೆ ಹಿಂಗೆ ಕೂಡಾಕಿದ್ಯಲ್ಲ ಹಿಂಗೆ. ಏನಾಯ್ತಿತ್ತು ಅಜ್ಜಿಗೆ ತಗ ಸುಮ್ಮನೆ ಒಂಚೂರು ಊಟ ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು? ಅದೊಂದು ಊಟಕ್ಕೋಸ್ಕರ ನಾವು ಊಟ ಇಲ್ಲ ಸಾಯ್ಬೇಕೀಗ? ಆಯ್ತು, ಏನೋ ಕಾಣೆ ತಗೆ. ಅಲ್ಲಕ್ಕ ನಿಕ್ಕಿತ, ಇದ್ಯಾಕೆ ನಿಕ್ಕಿತ, ಇದಕ್ಕೆ ಹಿಂಗಂದಿಯೇ? ಹಂಗಾರೆ ಅವಳು ದರ್ಪ ದೌಲತ್ ಆಡಿದ್ರು ನಾವು ನಿಂದ ಅಮ್ಮ ನಿನ್ ತಪ್ಪಾಯ್ತು ಕಣವ ಅನ್ಕಂಡ ಕಾಲಿಗೆ ಬಿದ್ದಿ ಅವಳು ತಪ್ಪಿದ್ರು ನಾವೇ ತಪ್ಪು ಕೇಳ್ಬೇಕು, ಸಾರಿ ಕೇಳ್ಬೇಕಾಗಿತ್ತ? ನೀನು ಹೇಳೋ ಮಾತು ನೋಡಿದ್ರೆ ಅಪ್ಪಮೂರ್ವ ಹೋಗಿ ಎಷ್ಟೊತ್ತಾಯ್ತು, ಹೋಗಿ ಒಂಚೂರು ಸಾಮಾನು ಸರಂಜಿ ತರೋದು ಅನ್ಕೊಂಡು ತಗೊಬರೋಗು ಅಂದ್ಬಿಟ್ಟು ಕಳ್ಸೀನಿ. ಇದ್ದಿದ್ದ ಒಂದು ಇನ್ನೂರು ರೂಪಾಯಿ ದುಡ್ಡಿತ್ತು ನನ್ನ ತಾವು, ಅದು ಕೊಟ್ಬಿಟ್ಟು ಏನಾದ್ರು ಮಾಡ್ಕೊಡ್ತೀನಿ ನನ್ನ ಮುಗಿಗೆ ಸದ್ಯಕ್ಕೋಸದಿ ತರೋಗಿ ಅಂದ್ಬಿಟ್ಟು ಕಳ್ಸೀನಿ. ಓದ್ ಪುಣ್ಯಾತ್ಮ ಇನ್ನೂ ಕರೆದು ಬಂದಿಲ್ಲ. ಏನು ಹೇಳ್ಬೇಕು ಹೇಳು ಮತ್ತೆ.
ಲೇ, ಆಯ್ತಲೇ ಅಡುಗೆ.
ಅಡುಗೆ ಮಾಡೋದ ಮುಂಡೆ ನೀನು?
ಏ ಏನಿದು ಏನಿದ್ ನಿನ್ನ ಯಾಸ? ಎಲ್ಲ ಸಾಮಾನು?
ಏ ಯಾವ ಸಾಮಾನು ಬಿಡ, ಏನು ಬಿಡ, ಹೋಗ್ ಹೋಗ್ ನಿಮ್ಮ ಅವ್ವನ ಮಕನ ಬಿಡಿಯ.
ಸಾಮಾನ ತರ ಕಾಸು ಕೊಟ್ಟಲ್ಲ ಇಲ್ಲ ಅಂದೆ.
ಸಾಮಾನು ತರಕ್ಕೆ ಬಿದ್ದಾಯ್ತು ರೋಡಲ್ಲಿ ಬಿದ್ದಾಯ್ತು.
ಇದೇನಪ್ಪ ಇದು ಹೊಸ ಅಭ್ಯಾಸ, ಕುಡಿಯೋದೇವ ಕಲ್ತ್ಕೊಂಡೆ?
ಇಲ್ಲ ಕಣ್ ಮಗಳೇ ನಿಖಿತಾ, ಕುಡ್ದಿಲ್ಲ. ಬಾಲಿ ಬೇಕಾದ್ರೆ ಮೂಸ್ ನೋಡು. ಹ್ಮ್, ಬಾ, ನಾನು ಕುಡ್ದಿಲ್ಲ ಕಣವ, ಒಳ್ಳೆ ಅಪ್ಪ ಅಲ್ವಾ ನಾನು, ನಾನು ಕುಡ್ದನ ಮಗಳೇ. ಹ್ಮ್, ಬಾ ಬಾ ಮಗಳೇ, ನೀನು ತಲೆಗೆಡ್ಸ್ಕೊಬೇಡ ನೀನು.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ನಿನ್ನಂಥ ಲೋಪ ನನ್ನ ಮಗನ ಕಟ್ಕೊಂಡು ನಾನು ಸ್ವಾಭಿಮಾನದಿಂದ ಬದುಕಬೇಕು ಅಂತ ಬಂದ್ನಲ್ಲ, ಕಾಲೆತ್ತು ಕಡ್ದ್ನಲ್ಲ, ನನ್ನ ಯಾಕೆ ತಗೊಂಡು ನಾನು ಹೊಡ್ಕೋಬೇಕು. ನಿಮ್ಮ ಅವ್ವ ಯಾಕೆ ಹೊಡೆದಲ್ಲ ಹೊಡೆದ್ರು ಬರ್ಲ ಹೊಡೆದ್ರು ಹೊಡ್ಸ್ಕೊಂಡು ಇದ್ದಿದ್ರೆ ನಾನು ಸರಿಯಾಗಿರೋದು ಅಲ್ಲೇ. ನಿನ್ನ ಮಾತು ಕಟ್ಕೊಂಡು ನಿನ್ನ ಕೂಟ ಆರಾಮಾಗಿ ಸ್ವಾಭಿಮಾನದಿಂದ ನನ್ನ ಗಂಡ ಸಾಕ್ತಾನೆ ಸಲುತ್ತಾನೆ ಅನ್ಕ ಬಂದ್ನಲ್ಲ, ಅದು ನನ್ಗೆ ತಪ್ಪಾಗಿದ್ದು ನನಗೆ. ಲೋಪರ್ ನನ್ನ ಮಗನೇ ಕುಡಿಯೋದು ಬೇರೆ ಕಲ್ತ್ಕೊಬಿಟ್ಟ. ಇದು ಒಂದು ಬಾಕಿ ಆಗಿತ್ತು ನೋಡಿ ನಿನಗೆ, ಎಲ್ಲ ಆಗೋಗಿತ್ತು. ಇದು ಕುಡಿಯೋದು ಅಭ್ಯಾಸ ಒಂದು ಕ ತಪ್ಪೋಗಿತ್ತು, ಅದನ್ನು ಕಲ್ತ್ಕೊಬಿಟ್ಟ ಮುಂಡೆ ಮಗನೇ ನೀನು. ನಿನ್ನ ಬಾಯಲ್ಲಿ ಮುಣ್ಣಕ್ಕ ಹೋಗೋಗು ಹೋಗೋಗು, ಉದ್ಧಾರ ಐತಿ ಯಾಕನ ನೀನು.
ಏ ನಿಮ್ಮ ಅವ್ವನ ಜಾಸ್ತಿ ಮಾತಾಡ್ಬೇಡ ನೀನು ನನ್ನ ಕೂಡ. ದರ್ದ್ರ ಮುಡ, ನಿನ್ನಿಂದ ನಮ್ಮ ಮನೆ ನೆಮ್ಮದಿ ಹಾಳಾಯ್ತು. ನಮ್ಮ ಅವ್ವ ಸಂಪಾದನೆ ಮಾಡಿರೋ ದುಡಲ್ಲಿ ನಮ್ಮ ಅವ್ವನಿಗೆ ಊಟ ಇಕ್ಕಾಕಿಲ್ಲ ಅಂದ್ಯಾ? ನಿಮ್ಮ ಅಪ್ಪನ ಮನೆ ಹೊತ್ಕೊ ಬಂದಿದೆ ಮುಂಡೆ ನೀನು. ನಮ್ಮ ಅವ್ವ ಪಾಪ ಅಷ್ಟೊಂದು ಒಳ್ಳೆಯವಳು. ಅಂಥ ಅತ್ತೆ ಸಿಗಬೇಕು ಅಂದರೆ ಪಾದ ತೊಳೆದು ನೀರು ಕುಡಿಬೇಕು. ನಮ್ಮವ್ವ ದೇವ್ರು ಅಂತವಳು, ದೇವ್ರು ಅಂತವಳು, ದೇವರು ಒಂದಯ್ಯ ಅವಳು ಒಂದಯ್ಯ. ಅಂಥದ್ರಲ್ಲಿ ನಮ್ಮವ್ವನಿಗೆ ನೀನು ನೋವು ಕೊಟ್ಬಿಟ್ಟಲ್ಲ ಮುಂಡೆ ನೀನು. ಉದಾರ ಅದೀಯ ನೀನು? ಉದಾರ ಅಂತೂ ಹಾಕಿಲ್ಲ ಬಿಡು ನೀನು, ಹಾಳ ಆಯ್ತೀಯ, ಎಕ್ಕುಟ್ಟು ಹೋಯ್ತೀಯ ನೀನು. ಲೋಪದ ಮುಂಡೆ ನೀನು ತಂದು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಮ್ಮ ಅವ್ವನಿಗೆ ನೀನು ಇಟ್ಟಿಗೆ ಹಾಕಿಲ್ವಾ? ನಿಮ್ಮ ಅಪ್ಪನ ಮನೆ ಹೊತ್ಕೊ ಬಂದಿದ್ದೀಯಾ?
ಅಯ್ಯಯ್ಯಯ್ಯ, ನಿಮ್ಮ ಅವ್ವ ಇನ್ನುವೇ ಹೋಗ್ಬೇಡ ಕಣಪ್ಪ ಉಳ್ಕಪ್ಪ ಅಂತ ಗ್ವಾಗ್ಯಾರ್ದು ಇರ್ಸ್ಕೊಂಡಿದ್ರೆ ಇನ್ನೂ ಅಡವೆ ನೀನು. ಅಲ್ಲ ಸರಿ, ನಾನು ಕೊಟ್ಟಿರೋ ಕಾಸೇನಾಯ್ತು ಅಂತ ಹೇಳ್ತಾ ಇರೋದು. ನನಗೆ ಮರುವಾದಿಂದ ಬೆಣ್ಣಿಗೆ ಅಡುಗೆ ಮಾಡ್ಕೊಡ್ಬೇಡ್ದ ನಾನು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಕುಡ್ಕೊ ಬರೋದು ಬೇರೆ ಪಾಟಾಗಿದೆ ನೀನು, ಕುಡಿಯೋದು ಬೇರೆ ಹೊಸ್ದಾಗಿ. ಅಯ್ಯೋ ನಿನ್ನ ಬಾಯಲ್ಲಿ ಮುಣ್ಣಾಕಕನ ಹೋಗು. ನಿಮ್ಮಂಥ ಮುಂಡೆ ಮಕ್ಕಳು ಮನೇಲಿ ಒಬ್ಬೊಬ್ರು ಇದ್ದು ಬಿಟ್ರೆ ಮಾನ ಉದ್ಧಾರ ಆಯ್ತದೆ ಕಣ ಹೋಗು. ಅಯ್ಯೋ ಶಿವ, ಈ ಮನೇಲಂತೂ ನೆಮ್ಮದಿ ಅನ್ನೋದೇ ಇಲ್ಲ. ಈಗ ಉಗಿಬೇಕು ನೆಮ್ಮದಿಯಾಗಿರ್ತಾವು ಇರ್ದಾನೆ ಬಿಟ್ಟು ಬಂದು ನಮ್ ಸಾಯಿಸ್ತಾ ಕೂತಿದ್ಯಲ್ಲಮ್ಮ. ನಿಮ್ಗೇನೇ ಯಾವ್ದಾರ ಹಳೇದ್ ಬೇಸೈತ ನನ್ನ ಮೇಲೆ? ಅಯ್ಯ ಪುಣ್ಯಾತ್ಕಿತ್ತೀರ ಹೋಗ್ರವತ್ತಾಗೆ. ನಾವೇನೋ ಒಂದು ಸ್ವಾಭಿಮಾನದಿಂದ ಬದುಕ್ಬೇಕು ಅನ್ಕೊಂಡ್ರೆ ಥೂ, ನಿನ್ ಸ್ವಾಭಿಮಾನಕ್ಕೆ ಬೆಂಕಿ ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಈಗ ಸರಿ ಆಯ್ತು ಸುಮ್ಕಿರು ನೋಡುವೆ, ಗತಿ ಅಂಬ್ಲಿಗೂ ಗತಿ ಇಲ್ದಂಗೆ ಆಯ್ತದೆ, ಆಮೇಲೆ ಗೊತ್ತಾಯ್ತದೆ ನಿನಗೆ. ಇವತ್ತಿನ ಕಾಲದಲ್ಲಿ ಸಂಪಾದನೆ ಮಾಡಿ ಜೀವನ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ಏನು ಗೊತ್ತು? ಕೂತ್ಕೊಂಡು ಅಜ್ಜಿ ಸಂಪಾದನೆ ಮಾಡಿದ್ರಲ್ಲಿ ತಿಂತಿ ತಿಂತ ಕೂತ್ಕೊಂಡ್ಬಿಟ್ಟಿದೆ, ಆ ಕಷ್ಟ ಏನು ಅಂತ ಗೊತ್ತಾಗಿತ್ತಿಲ್ಲ. ಈಗ ಗೊತ್ತಾಯ್ತು ಸುಮ್ಮನಿರಿನ ಮೇಲೆ. ಆಯ್ತು, ನೀನು ಬುದ್ಧಿ ಹೇಳಂತೋಳ ಆಗೋದೆ ನೋಡಿ ನನಗೆ. ನನ್ನ ಹಣೆ ಬರವ, ನಿನ್ನ ಕೈಲು ಬುದ್ಧಿ ಹೇಳಿಸ್ಕೋಬೇಕಾಯ್ತು ನಾನು. ಬುದ್ಧಿ ಅಲ್ಲ ಕಣಮ್ಮ, ನೀನು ಬುದ್ಧಿ ಕಲೆ ಮನೆ ಯಾವಾಗಿ. ನಾನು ಯಾಕೆ ನೀನು ಬುದ್ಧಿ ಹೇಳಕ್ ಬರೋನೆ? ನೀನು ಕೊಟ್ಟು ನೀನು ಬುದ್ಧಿ ಹೇಳೋಷ್ಟು ದೊಡ್ಡ ಮನ್ಸೆ ಇಲ್ಲ ನನ್ನ ಕತೆ.
ನಿನ್ನ ಬಾಯಲ್ಲಿ ಮುಣ್ಣಾಕ. ಅಲ್ಲ ಮ್, ಸರಿ ಮಗಳ ಮುಂದ್ಗಡೆ ಕುಡ್ಕೊ ಬಂದಿದ್ಯಲ್ಲ, ನಾಚಿಕೆ ಮಾನ ಮರುವದಿ ಏನೂ ಇಲ್ವಾ ನಿನಗೆ? ಯಾಕೆ ಕುಡ್ಕೊ ಬಂದಿದ್ಯಾ ನೀನು? ನೀನು ತಿಥಿ ಮಾಡ ಯಾಕೆ ಕುಡ್ಕೊ ಬಂದಿದ್ಯಾ ನೀನು? ತೊಡಗಾಲ್ ಬಾಯಲ್ಲಿ ಮುಣ್ಣಾಕ ನಿನ್ನ. ಏ ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಯಾಕೋ ಮುಂಡೆ ಮಗನೇ, ಯಾಕೆ ಹಿಂಗೆ ಕುಡ್ಕೊ ಬಂದಿದ್ಯಾ ಲೋಪರ್ ನನ್ನ ಮಗನೇ ನೀನು? ಮನೆ ಒಳಗೆ ನೆಮ್ಮದಿಯಾಗಿರ್ಬೇಡ್ದ ನಾನು? ಅಲ್ಲ, ಸಾಮಾನು ತಗೊಬರೋಗೊಂದು ಇನ್ನೂರು ರೂಪಾಯಿ ಕಾಸು ಕೊಟ್ರೆ ಕುಡ್ಕೊ ಬಂದಿದ್ಯಲ್ಲ, ನಾಚಿಕಾಯ್ಕು ನಿನ್ನ ಜನ್ಮಕ್ಕೆ ನಾಚಿಕಾಯ್ಕೂಲ.
ಏಯ್ ಮುಚ್ಚಲ ಬಾಯ, ಜಾಸ್ತಿ ಮಾತಾಡ್ಬೇಡ ನೀನು. ಜಾಸ್ತಿ ಮಾತಾಡಕ್ಕೆ ಕೂಡ್ದು, ನಾನು ಹೇಳ್ತೀನಿ ಕೇಳ್ಕೊ. ಜಾಸ್ತಿ ಅತಿಯಾಗಿ ನೀನು ಮಾತಾಡೋರೆ ನಾನು ಕೆಟ್ಟ ಮನ್ಸ ಆಗ್ಬಿಡ್ತೀನಿ. ಏನು ಹೇಳು? ಕೆಟ್ಟ ಮನ್ಸ ಆಗ್ಬಿಡ್ತೀನಿ, ಆಯಿತಾ? ಜಾಸ್ತಿ ಮಾತಾಡ್ಬೇಡ ನೀನು. ನನಗೆ ಕೆಲಸ ಮಾಡೋಕ್ಕಾಗಿಲ್ಲ, ಹುಷಾರಿಲ್ಲ ನನಗೆ, ನಾನು ರೆಸ್ಟ್ ಮಾಡ್ಬೇಕು. ಬಿಡೋ ದಾರಿಯ ನೀನು.
ಹ್ಞೂ, ನಿನ್ಗೆ ಏನಾದ್ರು ಬೈಲ್ ಮುಣ್ಣಾಕಂದ್ರೆ ಹೋಗು, ಕಟ್ಕೊಂಡು ಇರ್ತಿ ಮಕ್ಕಳು ಸಾಕಾಗದ ನೀನು ನಿಂತಿರೋ ನನ್ನ ಮಕ್ಳುಗಳೆಲ್ಲವ ಮಾತಾಡ್ಬೇಕು ಕತೆ.
ನನ್ನ ಇಷ್ಟ, ನಾನೇ ಆ ಕೆಲಸ ಮಾಡೋನೆ, ನೀನೇ ಕೆಲಸ ಮಾಡು, ತಂದಾಕು ನೀನು, ನಾನು ಕೂತ್ಕೋತೀನಿ.
ಅಡುಗೆ ಮಾಡಿ ಏ ಮನೇಲಿ ಕುತ್ಕೊಂಡು ನಾನು ತಂದಾಕ್ತೀನಿ.
ಸರಿ ಆಯಿತು, ಮನೇಲಿ ಅಡುಗೆ ಮಾಡ್ತೀನಿ ನಾನು, ನೀನೇ ತಂದಾಕು.
ನೀನು ಕುಡ್ಕು ಬಾಯಲ್ಲಿ ಮುಣ್ಣಾಕನು ಹೋಗು. ಕುಡ್ದ್ಬಿಟ್ಟು ಅಡ್ಡದಿಡ್ಡಿ ಬೊಗಳು ಬೇಡಂಗೆ, ನಾಯಿ ಬೊಗಳಂಗೆ ನೀನು. ಯಾಕಂಗೆ ಬೋಳಿಯೇ ನೀನು? ಯಾಕ್ಲಂಗೆ ಬೊಗಳಿಯೇ ನೀನು? ಅಡ್ಡದಿಡ್ಡಿ ನಾಯಿ ಬೊಗಳಂಗೆ ಬೊಗಳ್ತೀಯಲ್ಲ, ನಾಯಿ ಬೊಗಳಂಗೆ. ನಿನ್ನ ಬಾಯಲ್ಲಿ ಮುಣ್ಣಾಕ ಹೋಗು ಹೋಗು. ನೀನು ಹಾಳು ಬಿದ್ದೋಯ್ತೀಯ ನೀನು, ಉದ್ಧಾರ ಹಾಕಿರಕನ ನೀನು. ನೀನು ಈ ಬುದ್ಧಿ ಕಲ್ತಿರೋ ನೀನು ಉದ್ಧಾರ ಅದಿ ನೀನು. ಹಾಳಾಗಕ್ಕೆ ಕಲ್ತಿರೋದು ನೀನು, ಕೇಡ್ಗಲ್ ಬುದ್ಧಿಯ.
ನಾನು ಹೆಂಗಾರ ಹಾಳಾಯ್ತೀನಿ, ಇರೋಕ್ಕಾರು ಇರ್ತೀನಿ, ಸಾಯಕ್ಕಾರು ಸಾಯ್ತೀನಿ, ನೀನೇ ಬಾಳನ್ನ ಕೇಳೋಕ್ಕೆ ನಿಮ್ಮ ಅವ್ವನ್ ಬಡ್ದಾಕ್ಬಿಡ್ತೀನಿ ಜಾಸ್ತಿ ಮಾತಾಡಿದ್ರೆ. ತೆಗೆ ತೆಗೆ ತೆಗೆ, ನಾನು ಮನೆಗೆ ನಿದ್ದೆ ಬರ್ತದೆ. ಆಟ ಆಡ್ತಾಳೆ ಆಟವ ನಮ್ಮ ಅವ್ವ, ಪಾಪ ದೇವ್ರು ಅಂತೇಳು ಅಂತೇಳಿ ಕೂಡಲೇ ಬಾಳಕ್ಕಾಗ್ದಾನೆ ಬಂದಿದ್ದೆ ನೀನು, ಇನ್ಯಾರು ಕೊಟ್ಟು ಬಾಳಿಯೋ ಕಾರಣ ನಾನು ಅಂತೇಳಿ ಕೊಟ್ಟೆ ದೇವ್ರು ಅಂತೇಳು ನಮ್ಮ ಅವ್ವ. ಅವಳು ಕೂಡಲೇ ಬಾಳಕ್ಕಾಗಿಲ್ಲ ನೋಡಪ್ಪ ಇವಳಿಗೆ, ಇನ್ಯಾರು ಕೊಟ್ಟು ಬಾಳ ಕಣೆ. ಮನಾಳಿ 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 ಮನೆ ಕಂಡಂಗೆ ಹೇಳ್ಬಿಡ್ತಾಳೆ ಬಡ್ಡಿಯೇನ.
ಹೋಗು ಹೋಗು, ನಿಂಗೆ ಮಾಡ್ತೀನಿ ಸರಿ ಕೆಲಸ. ಅಲ್ಲ, ಇವನ್ಗೆ ಕೇಡ್ ಬಂದಿರೋದು ಇವನಿಗೆ. ಇವನು ಎತ್ತಿಗೆ ಬೆಂಕಿ ಕಾಯಿ ಇವನ್ನ. ಇವನು ಸರಿಯಾದ ನನ್ನ ಮಗ ಕಣಾಕು, ಲೋಪರ್ ನನ್ನ ಮಗ, ಕಿತ್ತೋ ನನ್ನ ಮಗ, ಜನ್ಮಕ್ಕೆ ಬೆಂಕಿ ಕಾಯ್. ಸಾಮಾನ್ ತಕ ಬತ್ತ ಕಾಸು ಕೊಟ್ರೆ ಕುಡ್ಕ ಬಂದವನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.